ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣಕ್ಕೆ ಬಿಜೆಪಿ ಪಕ್ಷದ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಸುರಪುರ ಮತಕ್ಷೇತ್ರದ ಹಾಗೂ ರಾಯಚೂರು ಲೋಕಸಭಾ ಚುನಾವಣೆಯ ಪ್ರಚಾರ ಅಂಗವಾಗಿ ಬಿಜೆಪಿ ಪಕ್ಷದ ರಾಜುಗೌಡ ಅವರಿಗೆ ಸಾಥ್ ನೀಡಲು ಹುಣಸಗಿ ಪಟ್ಟಣಕ್ಕೆ ಆಗಮಿಸಿದರು. ಯತ್ನಾಳ್ ಅವರಿಗೆ ಸುರಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ರಾಜ್ಯ ಸಂಘಟನೆಯ ಕಾರ್ಯದರ್ಶಿಗಳಾದ ಚಂದ್ರಶೇಖರ್ ಆರ್ ಡೊಣ್ಣೂರ್ ಅವರು ಯತ್ನಾಳ್ ಅವರನ್ನ ಸ್ವಾಗತಿಸಿ ಸನ್ಮಾನಿಸಿದರು. ಪ್ರಚಾರದ ಅಂಗವಾಗಿ ಆಗಮಿಸಿದಂತ ಯತ್ನಾಳ್ ಅವರಿಗೆ ಶುಭ ಕೋರಿ ಅವರಿಗೆ ಪ್ರಚಾರಕ್ಕೆ ಬೀಳ್ಕೊಡುಗೆ ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ ಚನ್ನಬಸವ ವಾಲಿ, ರಾಘು ಸಾಗರ್, ಶಿವರುದ್ರ ಉಳ್ಳಿ ಮತ್ತಿತರರು ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸೊಕರು ಅಣ್ಣ, ಸ್ವಲ್ಪ ಈ ಕಡೆ ಮುಗಿಸಿ ಅಣ್ಣ. ಅಣ್ಣ, ಇಲ್ಲಿ ಈ ಕಡೆ ಬಾಗ. ಇಲ್ಲ ಅಲ್ಲ, ನೀನ್ ಬಾ ಬಾ ಈ ಕಡೆ. ಅಣ್ಣ, ಈ ಕಡೆ. ಒಂದು ವಿ- ವಿಷಯ ಪ್ರಸ್ತಾವನೆ ಮಾಡಿದ್ರಣ್ಣ.
ಈಗ ಯಾಕಂದರೆ ಸಾಹೇಬರು ಸ್ವಲ್ಪ ಅರಾತುರಿಯಲ್ಲಿದ್ದಾರೆ, ಹಿಂಗಾಗಿ ಅವರೊಂದಿಗೆ ನಾವು ಹೆಚ್ಚಿಗೆ ಆ ವಿಷಯ ಚರ್ಚೆಗೆ ಇಟ್ಕೊಳ್ಳೋಕ್ಕಾಗಿಲ್ಲ. ಮುಂದೆ ಒಮ್ಮೆ ಮತ್ತು ಅವ್ರನ್ನ ಭೇಟಿ ಮಾಡಿ ನಮ್ಮ ಸಂಘದ ವಿಷಯವಾಗಿ ಚರ್ಚೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಅದಕ್ಕೂ ಸಾಹೇಬರು ಆಗೋಣ ಆಗಲಿ ಅಂದಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಅವ್ರನ್ನ ಭೇಟಿ ಮಾಡಿ ಸಂಘದ ವಿಷಯಗಳನ್ನ ಚರ್ಚೆ ಮಾಡ್ಕೊತೀವಿ ನಾವು. ನಾನು ತಿಪ್ಪಣ್ಣ ಶುಕ್ಲ, ವಕೀಲರು, ಇದೇ ಲಕ್ಷ್ಮೀಪುರ ಮತ್ತು ಲಕ್ಷ್ಮೀಪುರ ಗ್ರಾಮ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷರು. ಇಂದು ನಮ್ಮೂರಿಗೆ ಯತ್ನಾಳ್ ಸಾಹೇಬರು ಬಂದದ್ದು ನಿಜವಾಗ್ಲೂ ಒಂದು ಸಂತೋಷ ತಂದಿದೆ ನಮಗೆ. ಅಂತೂ ಅನ್ಎಕ್ಸ್ಪೆಕ್ಟೆಡ್ಲಿ ಅವ್ರು ಇವತ್ತು ನಮ್ಮೂರಿಗೆ ಬಂದು ಹೋಗಿದ್ದರು, ಬಂದು ಹೋದರು. ಸೊ ಹೀಗಾಗಿ ನಮ್ಮ ಲಕ್ಷ್ಮೀಪುರ ಗ್ರಾಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರಿಗೆ ಒಂದು ಸಣ್ಣ ಸನ್ಮಾನನೂ ಮಾಡಿದ್ದೀವಿ. ಮೊದಲೇ ಗೊತ್ತಾಗಿದ್ದರೆ ಎಲ್ಲರೂ ಸೇರಿ ಇನ್ನೂ ಹೆಚ್ಚಿನ ಇದರಲ್ಲಿ ಮಾಡ್ಬೋದಾಗಿತ್ತು. ಸಡನ್ನಾಗಿ ಗೊತ್ತಿರೋದ್ರಿಂದ ಇನ್ನು ಇನ್ನೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿ ಪದಾಧಿಕಾರಿಗಳು ಇರಲಿಕ್ಕಾಗಿಲ್ಲ. ಆದರೂ ಇವತ್ತು ನಮ್ಮ ಲೆವೆಲ್ನಲ್ಲಿ ಅವರಿಗೊಂದು ಸಣ್ಣ ಸನ್ಮಾನ ಮಾಡಿ ಕಳಿಸಿದ್ದೀವಿ. ನಮ್ಮ ಸಂಘಕ್ಕೂ ಭಾಳ ಸಂತೋಷ. ಇಷ್ಟು ಹೇಳ್ತಾ.
ಪ್ರತಿಕ್ರಿಯೆ
ಇಂದಿನ ದಿವಸ ಹುಣಸಗಿ ತಾಲೂಕಿನಲ್ಲಿ ರಾಜಕಾರಣದ ಸಮುದಾಯದ ಅಂಗವಾಗಿ ಯತ್ನಾಳ್ ಆ ಭಾಗದಕ್ಕೆ ಹೋದ ಕಾರಣ ನಿನ್ನೆ ಕರೆ ಮಾಡಿ, ಅಂದರೆ ವೀರಶೈವ ಲಿಂಗಾಯತ ಸಮುದಾಯದ ವತಿಯಿಂದ ಆ, ನಮ್ಮ ಮನೆಗೆ ಭೇಟಿ ನೀಡಿ ಕೊಟ್ಟಿರ್ತಾರೆ. ಹಾಗೆ ಸಮುದಾಯದ ಒಂದಷ್ಟು ಆ, ವ್ಯವಸ್ಥೆಗಳ ಬಗ್ಗೆ, ಹಿಂದುಳಿದ ಸಮುದಾಯದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿ, ಹಿಂದುಳಿದ ಎಲ್ಲ ಸಮುದಾಯಗಳ ಒಗ್ಗಟ್ಟಿನ ತಗೊಂಡು ಎಲ್ಲರೂ ಕೂಡ ಮುಂಬರುವ ದಿನಗಳಲ್ಲಿ ಒಂದು ಸಮನಾಗಿರ್ತಕ್ಕಂಥ ನ್ಯಾಯವನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದರಲ್ಲಿ ಪಕ್ಷಭೇದ ಮಾಡ್ತಿಲ್ಲ, ಅವರು ಇವರು ಅಂತಲ್ಲ, ವೀರಶೈವ ಲಿಂಗಾಯತ ಸಮುದಾಯ ಹಾಗೂ ಯತ್ನಾಳ್ ಅಭಿಮಾನಿಗಳು, ಸಮಸ್ತ ಲಕ್ಷ್ಮೀಪುರ ಗ್ರಾಮ ಕ್ಷೇಮಾಭಿವೃದ್ಧಿ ಸಂಘ ಎಲ್ಲರ ವತಿಯಿಂದ ಯತ್ನಾಳ್ ಸಾಹೇಬರ ಇವತ್ತು ಸನ್ಮಾನ ಮಾಡಿ ಗೌರವ ಸಲ್ಲಿಸಿರ್ತೇವೆ. ಎಲ್ಲರೂ ಕೂಡ ತುಂಬ ಹೃದಯದ.